ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಯೋಜನೆಯಡಿ ಕೆಲಸ ಮಾಡುತ್ತಿರುವ ನೌಕರರಿಗೆ ಸರ್ಕಾರ ವೇತನ ಹೆಚ್ಚಳ ಮಾಡಿದೆ. ಸರ್ಕಾರದ ನಿರ್ಧಾರವನ್ನು ಸ್ವಾಗತ ಮಾಡ್ತೇನೆ. ಸುಮಾರು 30,000 ನೌಕರರಿದ್ದಾರೆ. ಅವರ ವೇತನ ಹೆಚ್ಚಳಕ್ಕಾಗಿ ಹೋರಾಟ ಮಾಡಿದ್ದೆವು ಎಂದು ಶಿವಮೊಗ್ಗದಲ್ಲಿ KPCC ವಕ್ತಾರ Aynuru Manjunath ಹೇಳಿದರು.
ಆಗುವುದು ನಮಗೆ
ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ವೇತನ ಹೆಚ್ಚಳಕ್ಕೆ ಬೊಮ್ಮಾಯಿ ಅವರು ಯಾವುದೇ ನಿರ್ಧಾರ ಕೈಗೊಳ್ಳಲಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ನೌಕರರು ಪಡೆಯುತ್ತಿರುವ ವೇತನದಲ್ಲಿ 15% ಹೆಚ್ಚಳ ಮಾಡಿದೆ. ಸುಮಾರು 57 ಕೋಟಿ ರೂಪಾಯಿ ಸರ್ಕಾರಕ್ಕೆ ಹೆಚ್ಚುವರಿ ಹೊರೆಯಾಗಲಿದೆ. ಸರ್ಕಾರ ಹಾಗೂ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಜನರ ಜೀವನವನ್ನು ರಕ್ಷಣೆ ಮಾಡಿದಂಥ NHM ನೌಕರರ ವೇತನ ಜಾಸ್ತಿ ಆಗಬೇಕು, ಸವಲತ್ತುಗಳು ಜಾಸ್ತಿ ಆಗಬೇಕು ಅಂತಕ್ಕಂಥ ಬೇಡಿಕೆಯನ್ನಿಟ್ಟು ಹೋರಾಟ ಮಾಡಿದ ಸಂದರ್ಭದಲ್ಲಿ ಇವರ ವೇತನ ಪರಿಷ್ಕರಣೆ ಮಾಡೋ ದೃಷ್ಟಿಯಿಂದ NHM ನೌಕರರ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡುವ ದೃಷ್ಟಿಯಿಂದ ಒಂದು ಸಮಿತಿಯನ್ನು ರಚನೆ ಮಾಡಲಾಯಿತು. ಹಿಂದೆ ನಮ್ಮ shivamogga ಜಿಲ್ಲಾಧಿಕಾರಿಯಾಗಿದ್ದಂಥ Shri Srinivasachar, retired IAS officer, ಅವರ ಅಧ್ಯಕ್ಷತೆಯಲ್ಲಿ ಆರೋಗ್ಯ ಇಲಾಖೆ, ಆರ್ಥಿಕ ಇಲಾಖೆ, DPR ಈ ಎಲ್ಲ ಅಧಿಕಾರಿಗಳನ್ನು ಒಳಗೊಂಡಂಥ ಸಮಿತಿಯಲ್ಲಿ ನೌಕರರ ಪರವಾಗಿ ಸಂಘದ ಅಧ್ಯಕ್ಷನಾಗಿ ನಾನು ಕೂಡ ಸಮಿತಿಯಲ್ಲಿದ್ದೆನು. ಸತತವಾದಂಥ ಹತ್ತಾರು ಸಭೆಗಳು ಆದ ನಂತರ ಒಂದು ವರದಿಯನ್ನು ತಯಾರು ಮಾಡಿ, ಶ್ರೀನಿವಾಸಾಚಾರ್ ವರದಿ ಅಂತಲೇ ತಯಾರು ಮಾಡಿ ನಾವು ಸರ್ಕಾರಕ್ಕೆ ಅರ್ಪಣೆಯನ್ನು ಮಾಡಿದ್ವು. ಹಿಂದಿದ್ದಂಥ ಮುಖ್ಯಮಂತ್ರಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು, ಆರೋಗ್ಯ ಸಚಿವ ಸುಧಾಕರ್ ಅವರೊಟ್ಟಿಗೆ ಹತ್ತಾರು ಸಭೆಗಳನ್ನ ಮಾಡಿದ್ರು. ಆ ವರದಿಗಳನ್ನ ಸಣ್ಣ ಪುಟ್ಟ ಅಂಶಗಳನ್ನು ಜಾರಿ ಮಾಡಿದರೆ ಹೊರತು ಈ ವೇತನದ ಪರಿಷ್ಕರಣೆಯ ವಿಷಯದಲ್ಲಿ ಹಿಂದಿದ್ದಂಥ ಬಿಜೆಪಿಯ ಸರ್ಕಾರದ ಮುಖ್ಯಮಂತ್ರಿ ಬೊಮ್ಮಾಯಿಯವರು ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳಲಿಲ್ಲ. ಈಗ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಆ ವರದಿಯನ್ನು ಗೌರವಿಸಿ ಸನ್ಮಾನ್ಯ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಆ ವರದಿಯ ಮುಖ್ಯ ಅಂಶಗಳನ್ನು ಜಾರಿ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಆ ವರದಿಯ ಪ್ರಮುಖ ಅಂಶಗಳನ್ನು ಜಾರಿ ಮಾಡಿದ್ದಾರೆ. ಕೆಲವು ಅಂಶಗಳು ಉಳಿದು ಹೋಗಿವೆ. ಆದರೆ ಪ್ರಮುಖ ಅಂಶಗಳಲ್ಲಿ ವೇತನ ಏರಿಕೆಯು ಒಂದು ಬೇಡಿಕೆಯಾದ್ದನ್ನು ಈಡೇರಿಸಿದ್ದಾರೆ. ಅದಕ್ಕೋಸ್ಕರ ಮತ್ತೊಮ್ಮೆ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾಯರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡ್ತೇನೆ. ಸುಮಾರು 57 ಕೋಟಿ ರೂಪಾಯಿಗಳ ಹೆಚ್ಚಳ. ಇಲ್ಲಿ ಸುಮಾರು 150 ಕೆಟಗರಿಯ ನೌಕರರಿದ್ದಾರೆ. ANMಗಳು, ಮನೆ ಮನೆ ಸಂಪರ್ಕ ಮಾಡುವಂಥವ್ರು, ಲ್ಯಾಬ್ ಟೆಕ್ನಿಷಿಯನ್, ಈ ಥರ ಸುಮಾರು 150 ಕೆಟಗರಿಯ ನೌಕರರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಬದುಕಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನು ಜಾರಿ ಮಾಡಬೇಕು ಅಂತಕ್ಕಂಥ ನಮ್ಮ ಆಗ್ರಹಕ್ಕೆ ಮನ್ನಣೆ ನೀಡಿದಂಥ ಸರ್ಕಾರ ಮತ್ತು ಸಚಿವರಂಥ ದಿನೇಶ್ ಗುಂಡೂರಾಯರು 15% ವೇತನ ಶಿಫಾರಸ್ಸಿನ ಪ್ರಕಾರ ಏನಿತ್ತು ವರದಿಯಲ್ಲಿ ಅದನ್ನು ಜಾರಿ ಮಾಡಿದ್ದಾರೆ. ಆ ಜಾರಿ ಮಾಡಿದ ಆದೇಶದ ಕಾಪಿ ಕೂಡ ನನ್ನ ಮುಂದಿದೆ. ಯಾರು ತಜ್ಞ ವೈದ್ಯರಿದ್ದಾರೆ ಅವರಿಗೆ ವೇತನ ಜಾಸ್ತಿ ಇರುತ್ತೆ. ಆ ಸಂದರ್ಭದಲ್ಲಿ 3 ವರ್ಷ ಆದಂಥವ್ರಿಗೆ 5%, 5 ವರ್ಷದ ಆದವರಿಗೆ 10%, 10 ವರ್ಷ ಆದಂಥವರಿಗೆ 15% ವೇತನವನ್ನು. ಆದರೆ ಉಳಿದಂತೆ ಎಲ್ಲ ನೌಕರರಿಗೆ ಮಾರ್ಚ್ 23ನೇ ತಾರೀಕು ಏನು ಸಂಬಳವನ್ನು ತೆಗೆದುಕೊಳ್ತಾ ಇದ್ದಾರೆ ಅದರ ಮೇಲೆ 15% ಏರಿಕೆಯನ್ನು ನೀಡಿದ್ದಾರೆ. ಬರೀ ಏರಿಕೆಯನ್ನು ನೀಡೋದು ಮಾತ್ರ ಅಲ್ಲ, ಹಿಂಬಾಕಿಯಾಗಿ ಮಾರ್ಚಿನಿಂದ ಜನವರಿಯವರೆಗೆ 10 ತಿಂಗಳ ಈ ಏರಿಕೆಯ ಬಾಕಿಯನ್ನು, ಅರಿಯರ್ಸ್ 10 ತಿಂಗಳ ವೇತನವನ್ನು ಸೇರಿಸಿಕೊಡಬೇಕು ಅನ್ನುವಂಥದ್ದನ್ನು ಒಪ್ಪಿದ್ದಾರೆ. ಅದು ಪ್ರಕಾರ ಈಗ 15% ಏನು ಏರಿಕೆಯಾಗಿದೆ ಅದು ಹಿಂದಿನ ಮಾರ್ಚಿನಿಂದ ಅನ್ವಯ ಆಗಿ 10 ತಿಂಗಳ ಆ ಏರಿಕೆಯ ಬಾಕಿ ಏನು ಬರುತ್ತೆ ಆ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಆಯುಷ್ ಡಾಕ್ಟರು.